ನಮಸ್ಕಾರ ಎಲ್ಲರೂ, welcome to ride with Vadi. So ಇವತ್ತು ಬೇರೆ ಔಟ್ಲುಕ್ನಾಗಿದ್ದೀವಿ, ಇವತ್ತು ರೈಡಿಂಗ್ ಗೇರ್ಸ್ನಾಗಿಲ್ಲ. ಸೊ ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೀವಲ್ಲ, ಸೊ ನೀನೇ ನೋಡಿದ್ರಿ ಹಳೆ ಲಾಗಲ್ಲಿ. ಸೊ ಬಂದ ತಕ್ಷಣನೇ ಫಸ್ಟು ಒಂದು ಸೇವಾ ಬರ್ಸಿದ್ವಿ ಬೆಳಗ್ಗೆ. ಮೊದಲು ಸೇವಾ ಸೆಟ್ ಮಾಡಿಸಿದ ತಕ್ಷಣ ಒಳಗೆ ಹೋಗಿ ದರ್ಶನ ಮಾಡ್ಬೋಣ ಅಂತ ಬರ್ರಿ, because late ಆದಾಗ ಜನನೂ ಭಾಳ ಬರ್ತಾರೆ. ಲಾಂಗ್ ವೀಕೆಂಡ್ ಇರೋ ಸಂಬಂಧ ರಶ್ ಭಾಳ ಅದ. ಅದಕ್ಕೆ ಬರ್ರಿ ಹೋಗಿ ಫಸ್ಟ್ ಮಂಚಾಲಮ್ಮನ ದರ್ಶನ ಮಾಡೋಣ. ಮಂಚಾಲಮ್ಮ ದೇವಿ ದರ್ಶನ ಮಾಡಿ ಆಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಣ. ಆಮೇಲೆ ವಾಗೀಂದ್ರ ತೀರ್ಥರ ಪಕ್ಕದಲ್ಲೇ ಬೃಂದಾವನ ಇರೋದು, ಅವ್ರ ದರ್ಶನ ಮಾಡೋಣ ಅಂತ ಬರ್ರಿ ಹೋಗೋಣ. ಒಳಗೆ ನೋಡಿ ಎಲ್ಲರನ್ನೂ ದರ್ಶನ ಮಾಡಿ ಬರೋಣ ಅಂತ. ಮಂತ್ರಾಲಯಕ್ಕೆ ಬಂದವರು ಮೊದಲು ಮಂಚಾಲಮ್ಮನ ದರ್ಶನ ಮಾಡಿ ನೆಕ್ಸ್ಟ್ ರಾಯರ ದರ್ಶನ ಮಾಡಿದ್ರೆ ಫಲ ಸಿಗೋದು. ಬಂದವರು ಮೊದಲು ಮಂಚಾಲಮ್ಮನ ದರ್ಶನ ಮಾಡಿರಿ, ಇಲ್ಲೇ ರೈಟ್ ಸೈಡಿಗೆ ಅದು.
अज्ञाननाशाय विज्ञानपूर्णाय सुज्ञानदात्रे नमस्ते गुरो। श्रीराघवेन्द्राय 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 पाहि प्रभो। आनन्दरूपाय नन्दात्मज श्रीपदाम्भोजभजे नमस्ते गुरो। श्रीराघवेन्द्राय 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 पाहि प्रभो। इष्टप्रदानेन कष्टप्रहाणेन शिष्टस्तुतः श्रीपदाम्भोजभो। श्रीराघवेन्द्राय श्रीराघवेन्द्राय श्रीराघवेन्द्राय।
ಕೌಂಟರ್ ನಂಬರ್ 10 ಒಳಗೆ ಪರಿಮಳ ಪ್ರಸಾದ ತೊಗೊಂಡು ಬಂದ್ವಿ ಹೋಗಿ. ಪರಿಮಳ ಪ್ರಸಾದ ಇಲ್ಲೇ ನೋಡಿ ದರ್ಶನ ಮಾಡಿಬಿಡ್ರಿ, ಆದಷ್ಟು ಎಲ್ಲರೂ ಮುಟ್ಟಿದಂತ ಅನ್ಕೋತೀನಿ ಇಲ್ಲೇ ವಿಡಿಯೋದಾಗ. ಆಮೇಲೆ ಒಂದು ವಸ್ತ್ರ ಕೊಟ್ಟಾರ, ಪರಿಮಳ ಪ್ರಸಾದ ಕೊಟ್ಟಾರ, ಶಲ್ಯ ಅಲ್ಲ, ಹಾಂ ಶಲ್ಯ ಕೊಟ್ಟಾರ. ಆಮೇಲೆ ಈಗ ಇಲ್ಲಿ ನೆಕ್ಸ್ಟ್ ಇಲ್ಲಿಂದ ನಾವು ರೂಮ್ಗೆ ಹೋಗಿ ಚೆಕ್ಔಟ್ ಮಾಡೋಕೆ, because 12 hour ಅಷ್ಟೇ ನಮ್ಗೆ ರೂಮ್ ಸಿಕ್ಕಿದ್ದ. ಅದ್ರ ಸಂಬಂಧ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ರಾಯರದ್ದು ಏನು ಅನುಗ್ರಹ ಅದ ಅಷ್ಟು ಆಗ್ತದೆ. ಮೋರ್ ದ್ಯಾನ್ 12 ಅವರ್ಸ್ ರೂಮ್ ಎಲ್ಲೂ ಸಿಗ್ಲಿಕ್ಕದಿಲ್ಲ. Because ನೋಡ್ರಿ ಇಲ್ಲಿ ಹೆಂಗದ ಜನ ಜಾತ್ರೆ ಫುಲ್ ರಶ್ ಅದ, because long weekend ಸಂಬಂಧ. ಅದ್ರ ಸಂಬಂಧ ಈಗ ನಮಗೂ ಏನು ಮಾಡ್ಲಿಕ್ಕೆ ಬರಂಗಿಲ್ಲ. ನಾವು ದರ್ಶನ ಆಯಿತು. ಸೊ ಹಿಂಗಾಗಿ ನಾವು ಭಾಳ ಕಷ್ಟಪಟ್ಟಿವಿ ನಿನ್ನೆ, ರೂಮ್ ಸಿಗ್ಲಿಕ್ಕದಿಲ್ಲ. So finally we got the room, checkout ಮಾಡಿದ್ವಿ, ಹೆಂಗೆ ಚೆಕ್ ಇನ್ ಮಾಡಿದ್ವಿ. ಸೊ ಈ ಸದ್ದ ರೆಡಿಯಾಗಿ ಮತ್ತೆ ನೆಕ್ಸ್ಟ್ ಪಯಣ ಹೋಗಬೇಕು. ನೆಕ್ಸ್ಟ್ ಇನ್ನೊಂದು ಹೋಗ್ಬೇಕಾಗ್ಯದ. ಬರ್ರಿ ಹೋಗೋಣ ಮುಂದೆ, ಒಂದು ನದಿ ದಂಡಿಗೆ ಹೋಗಿ ತೋರ್ಸ್ಕೊಂಡು ಬರ್ತೀನಿ, ಅಲ್ಲಿ ಏನದ ನೋಡೋಣ ಅಂತ ಬರ್ರಿ.
ಸೊ ಇದು ದಾರಿ ನದಿ ಹೋಗೋದು. ಸುಮಾರು 2000ಕ್ಕಿಂತ ಜಾಸ್ತಿ ರೂಮ್ ಅವ ಮಠದ್ದು. ಸೊ ಎಲ್ಲ ರೂಮ್ನು ಆಲ್ಮೋಸ್ಟ್ ಸೋಲ್ಡ್ ಔಟ್. ಸೊ ಹಿಂಗಾಗಿ ನಿನ್ನೆ ಎಲ್ಲೂ ರೂಮು ಸಿಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬರೋರಿದ್ದಂದ್ರೆ ಆನ್ಲೈನ್ ಒಳಗೆ ರೂಮ್ ಬುಕ್ ಮಾಡ್ಬೋದು ಅಂತ ಮಂತ್ರಾಲಯಕ್ಕೆ ನಮಗೂ ಗೊತ್ತಿರಲಿಲ್ಲ. ಸೊ ನಾವು ಹಂಗೆ ಬಂದ್ವಿ, ಹಿಂಗಾಗಿ ಸಿಕ್ಕಿಲ್ಲ. ಸೊ ಈಗ ನದಿ ಕಡೆ ನಮ್ಮ ಪಯಣ. ಲೈಟಾಗಿ ಟೀ ಅಥವಾ ಕಾಫಿ ಏನಾರ ಕುಡ್ದು ಹೋಗ್ಬೇಕಂತ. ಅದಕ್ಕೆ ಬರ್ರಿ ನೋಡೋಣ. ನೋಡ್ರಿ ಹೆಂಗಿದೆ ಜಾತ್ರೆ. ನದಿಯಲ್ಲಿ ನೀರಿಲ್ಲ ಅಂತ ಎಲ್ಲ ಮಾರ್ಕೆಟ್ ಇದೆ. ಫುಲ್ಲು ಜಾತ್ರೆ, ಫುಲ್ ಜಾತ್ರೆ ಜನ. ಸ್ಪೆಷಲಿ ಮಂತ್ರಾಲಯಕ್ಕೆ ಬಂದ್ರಿ ಅಂದ್ರೆ ರಾಯಚೂರದವರು ಆ್ಯಂಡ್ uttarkarnataka ಮಂದಿನೇ ಜಾಸ್ತಿ ಕಾಣಿಸ್ತಾರೆ ನಿಮಗಿಲ್ಲಿ ಬಂದ್ರಿ ಅಂದ್ರೆ. ಬಟ್ ಮಾತಾಡಿಸ್ದಾಗ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಅವರು ಮಾತಾಡೋ ಸ್ಟೈಲ್ನಾಗ ಗೊತ್ತಾಗ್ತದೆ ಯಾರು ಬಂದಾರಂತ. ದರ್ಶನನೂ ಆರಾಮಾಯಿತು, ಜಾಸ್ತಿ ರಶ್ ಇರಲಿಲ್ಲ. ನಾವು ಮುಂಜಾನೆ ಲಘುನೇ ಎದ್ದು ಹೋಗಿ ಬಂದ್ವಿ, ಹಿಂಗಾಗಿ ಈಸಿ ಆಯಿತು. ಈಗ ಹೊಟ್ಟೆ ಹಸಿಲಿಗತ್ತದ, ಮೊದಲು ಪೇಟ್ ಪೂಜೆ ಮಾಡ್ಬೇಕು. ತುಂಗಭದ್ರಾ ನದಿ ಫುಲ್ ಖಾಲಿ ನೋಡ್ಬೋದು. ಇಲ್ಲಿ ದೇವಿ ಇಬ್ಬರು ದೀಪ ಎಲ್ಲ ಹಚ್ತಾರೆ, ದೇವಿಗೆಲ್ಲ ದೀಪ ಹಚ್ಚಿ ಫೋಟೋ ಎಲ್ಲ ತೆಗ್ಸ್ಕೋತಾರೆ ಇಲ್ಲಿ ನೋಡ್ಬೋದು. ಆಮೇಲೆ ಆ ಕಡೆ ನದಿ ಆ ಕಡೆ ಇರೋದು ಬಿಚ್ಚಾಲೆ. ಸೊ ಅಪ್ಪಣ್ಣಾಚಾರ ಬಗ್ಗೆ, ಆಮೇಲೆ ಶ್ರೀ ರಾಘವೇಂದ್ರ ಗುರುಗಳ ಬಗ್ಗೆ ಯಾರ್ಯಾರಿಗೆ ಸ್ಟೋರಿ ಗೊತ್ತದ ಅವರಿಗೆಲ್ಲ ಗೊತ್ತಿರ್ತದ ಬಿಚ್ಚಾಲೆ ಅಂತೇಳಿ. ಸೊ ಮಂತ್ರಾಲಯಕ್ಕೆ ಬಂದವರು ಬಿಚ್ಚಾಲೆನೂ ವಿಸಿಟ್ ಮಾಡಿರಿ. ಅಲ್ಲಿನೂ ರಾಯರ ಬೃಂದಾವನದ, ಏಕಶಿಲಾ ಬೃಂದಾವನದ. ಸೊ ಅಲ್ಲಿ ನಾ ಹೋದಂದ್ರೆ ತೋರಿಸ್ತೀನಿ ನಿಮ್ಗೆ. ಬಟ್ ಸೋ ಫಾರ್ ಇದು ತುಂಗಭದ್ರಾ ನದಿ ಎಲ್ಲ ಒಣಗಿ ಹೋಗೈತೆ. ನದಿ ಸ್ನಾನಕ್ಕೆ ಮುಂಚೆ ಎಲ್ಲ ಬರ್ತಿದ್ವಿ, ಅವಾಗ ಇಲ್ಲೆಲ್ಲ ನೀರು ಬರ್ತಿತ್ತು ಇದೇ ಗುಡಿದಲ್ಲೆಲ್ಲ. ಸೊ ಈ ಸಲ ಏನೂ ನೀರಿಲ್ಲ. ಪೇರೆಂಟ್ಸ್ ಜೊತೆ ಬರ್ತಿದ್ವಿ ಎವ್ರಿ ಟೈಮ್. This time ನಾನು ಇಷ್ಟ ಇಬ್ಬರೇ ಬಂದ್ವಿ. ಮದುವೆ ಆದ್ಮೇಲೆ ನಾವು ಫಸ್ಟ್ ಟೈಮ್ ಬಂದಿದ್ದು. ಸೊ ಹೀಗಾಗಿ ಅವ್ರು ಬಂದಿಲ್ಲ, ಮಿಸ್ ಮಾಡ್ಲಿಕ್ಕೆ ಪೇರೆಂಟ್ಸಿಗೆ ನಾವು. ಹೌದಲ್ಲ, ಪೇರೆಂಟ್ಸ್ ಜೊತೆ ಬಂದಿದ್ರೇ ಒಂದಿನೋ ಮಜಾ. ಸೊ ಹಿಂಗಾಗಿ ಅವ್ರು ಬಂದಿಲ್ಲ ಈ ಸರಿ. ಸೊ it's okay, ಏನು ಮಾಡ್ಲಿಕ್ಕೆ ಬರೋಂಗಿಲ್ಲ. ನಾವು ಬಂದೀವಿ, ನಾವು ದರ್ಶನ ಮಾಡಿ ಆರಾಮಾಗಿ ಹೋಗಿರ್ತೀವಿ. ಸೊ ಲಾಸ್ಟ್ ಟೈಮ್ ಫ್ಲಡ್ ಬಂದಾಗ ಇದೆಲ್ಲ ಮುಳುಗೋಗಿತ್ತು. ಸೊ ಟೆಂಪಲ್ ಎಲ್ಲ ಮೇಲೆಲ್ಲ ನೀರು ಬಂದೋಗಿತ್ತಂತ. ಆಮೇಲೆ ಬಿಚ್ಚಾಲ ಏನದಲ್ಲ ಅದು ಆ ಕಡೆ ಅದ. ಸೊ ತೋರಿಸ್ಬಿಡ್ತೀನಿ ಒಂದು ಸರಿ ನಿಮ್ಗೆ. ಸೊ ಅಲ್ಲೊಂದು ಕಮಾನ್ ಕಾಣಿಸ್ತಿರಲ್ಲ, ಆ ಕಡೆನೇ ಇರೋದು ಬಿಚ್ಚಾಲೆ. ಸೊ ಬರ್ರಿ ಹೋಗೋಣ ಅಂತ. ಸೊ ಬೇಗ ಬೇಗ ಹೋಗಿ ರೂಮ್ ಚೆಕ್ಔಟ್ ಮಾಡಬೇಕು. ಸೊ ಸ್ವಲ್ಪ ಚೆಕ್ಔಟ್ ಮಾಡಿ ಆಮೇಲೆ ಮತ್ತೆ ಸಿಗೋಣ, ಬೇರೆ ರೂಪಲ್ಲಿ ಬರೋಣ. ಇನ್ನೊಂದು ಇನ್ಫಾರ್ಮೇಷನು ಏನಂತಂದರೆ, ಯಾರ್ಯಾರು ರಾಯರ ವೃತ್ತಿಕನ ನಂಬ್ತೀರೋ, ಸೊ ಯಾರ್ಯಾರು ರಾಯರನ್ನ ನಂಬ್ತೀರೋ ಅವ್ರು ರಾಯರ ವೃತ್ತಿಕ ಬಗ್ಗೆನೂ ಗೊತ್ತೇ ಇರುತ್ತೆ. ಅವ್ರು ಬೇಕಾದವರು ಇಲ್ಲಿ ಶ್ರೀ ವೆಂಕಟರಮಣ ದೇವರ ಗುಡಿ ಇದೆ ಮಂತ್ರಾಲಯದಲ್ಲಿ. ಅಲ್ಲಿ ಬಂದರೆ ಅದ್ರ ಎದುರುಗಡೆನೇ ಇರುವಂಥ ಮನೆಯಲ್ಲಿ, ಅರ್ಚಕರ ಮನೆಯಲ್ಲಿ ನಿಮಗೆ ರಾಯರ ವೃಂದಾವನದಲ್ಲಿರುವಂತಹ ವೃತ್ತಿಕವನ್ನು ಕೊಡ್ತಾರೆ. ಆ ವೃತ್ತಿಕ ಎಲ್ಲ ಕಷ್ಟ ಕಾಲದಲ್ಲಿಯೂ ನಿಮಗೂ ಅನುಕೂಲ ಆಗಲಿ ಅಂಥೇಳಿ ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡ್ಬೇಕಂತ ಮಾಡಿದೆ. ಸೊ ಇದು ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ. Thank you.
ಬರ್ರಿ, ನಾವು ಹೋಗಿ ಇಸ್ಕೊಂಡು ಬರೋಣ. ಸೊ ಈ ಥರ ವೃತ್ತಿಕ ಒಂದು ಪ್ಯಾಕಲ್ಲಿ ಮಾಡಿಕೊಟ್ಟಿರ್ತಾರೆ, ಒಂದ್ರಾಗ ಎರಡು ಇರ್ತಾವೆ. ಸೊ ದಯವಿಟ್ಟು ಬಂದವರು ಶ್ರೀ ವೆಂಕಟರಮಣ ದೇವ್ರ ಗುಡಿಗೆ ಬರ್ರಿ, ದರ್ಶನ ಮಾಡಿರಿ, ಎಲ್ಲ ಅರ್ಚಕರು ಕೇಳ್ರಿ, ಅವ್ರು ಹೇಳ್ತಾರೆ. ಸೊ ಇದನ್ನು ತೊಗೊಂಡು ಹೋಗಿ ನಿಮ್ಮ ಮನೆಯೊಳಗೆ ಇಡ್ರಿ, ಪೂಜೆ ಮಾಡಿರಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ನಮ್ಮ ಹಾರೈಕೆ. ಸೊ ಅದಕ್ಕೆ ಇದೊಂದು ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ.